Hi hello viewers, welcome back to the channel. ಬೆಳಗ್ಗೆ ಭಾನುವಾರ ಬೆಳಗ್ಗೆ ಎಂಟೂವರೆ ಸಮಯ ಆಗಿದೆ ನೋಡಿ. ಮೆಟ್ರೋ ಟ್ರೈನು ಹೇಗೆ ಖಾಲಿ ಖಾಲಿ ಇದೆ. ಸ್ವಲ್ಪ ಫುಲ್ ಆಗಿತ್ತು, ಜನ ಎಲ್ಲ ಅವರ ಸ್ಟೇಷನಲ್ಲಿ ಇಳ್ಕೊಂಡ್ರು ಅಂತ ಹೇಳ್ತೀನಿ. ನಾವು ನೋಡಿ ಮೆಟ್ರೋ ಟ್ರೈನ್ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತಲ್ಲ, ವ್ಯೂ ಅಂತೂ ತುಂಬ ಚೆನ್ನಾಗಿರುತ್ತೆ. ಮೆಟ್ರೋ ಟ್ರೈನ್ ಜರ್ನಿ ತುಂಬಾ ನನಗೆ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಅದರ ಜೊತೆಗೆ ಸೇಫ್ಟಿ ಕೂಡ ಇರುತ್ತೆ ಬೆಂಗಳೂರಲ್ಲಿ ಓಡಾಡೋದಕ್ಕೆ. ಆದರೂ ನಮ್ಮ ಮೈಯೆಲ್ಲ ಕಣ್ಣಾಗಿದ್ಕೊಂಡು ನಾವು ಓಡಾಡಬೇಕು ನಮ್ಮ ಸೇಫ್ಟಿ ಒಂದು ಸೆಕ್ಯೂರಿಟಿನಲ್ಲಿ ಅಂತ ಹೇಳ್ತೀನಿ. ಇವಾಗ ನಾವು ಮೆಟ್ರೋ ಟ್ರೈನಲ್ಲಿ ಭಾನುವಾರ ಎಂಟೂವರೆಗೆ ಬೆಳಗ್ಗೆ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾವ ಊರಿಗೆ ಹೋಗ್ತಾ ಇದ್ದೀವಿ, ಏನು ವಿಷಯ ಅಂತ ಕೂಡ ನಾನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನೋಡಿ, ಇವಾಗ ಬಸ್ಸಲ್ಲಿದ್ದೀವಿ. ಇದು ವೋಲ್ವೋ ಎ ಸಿ ಬಸ್ ಅಂತ, ಅಶ್ವಮೇಧನೋ ಐರಾವತನೋ ಬಸ್ಸು, ಎ ಸಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಒಂದು ಒಳ್ಳೆ ಜರ್ನಿ ಅಂತ ಹೇಳ್ತೀನಿ. ಯಾವ ಊರು ಅಂದರೆ ಸಾಕ್ಷಾತ್ ಜಗನ್ಮಾತೆ ಬೆಟ್ಟದ ಮೇಲೆ ಕೂತಿದ್ದಾರೆ. ಮಹಾರಾಜರ ಒಂದು ರಾಯಲ್ ಸಿಟಿ, ಫೇಮಸ್ ಸಿಟಿ, ಮತ್ತು ಒಂದು ಸಿಲ್ಕ್ ಒಂದು ಸ್ಯಾರಿಗೆ, ಹಾಗೆಯೇ ಒಂದು ರುಚಿಯಾಗಿರೋ ಕಡಲೆ ಹಿಟ್ಟಿನ ಬರ್ಫಿ, ಮೈಸೂರು ಪಾಕ್ಗೆ ಫೇಮಸ್ ಆಗಿರೋ ಒಂದು ಸಿಟಿಗೆ ನಾವು ನಾಡ ದೇವತೆಯ ಒಂದು ಊರಿಗೆ, ಆ ಬೆಟ್ಟಕ್ಕೆ ಕೂಡ ಹೋಗಬೇಕು ಅಂತ ನಾವು ಬಸ್ಸಲ್ಲಿ ಕೂತಿದ್ದೀವಿ. ನೆಕ್ಸ್ಟ್ ವ್ಲಾಗ್ನ ಹಾಗೆ ಕಂಟಿನ್ಯೂ ಆಗಿ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೋಡಿ, ನಮ್ಮ ಮನೆಯವರು ಕೂತಿದ್ದಾರೆ. ಸ್ವಲ್ಪ ಲೇಟ್ ಆಗಿತ್ತಲ್ವ, ನಮ್ಮ ಮನೆಯವ್ರ ಮೇಲೆ ಸ್ವಲ್ಪ ನಾನು ಕೋಪ ಮಾಡಿಕೊಂಡು ಅವ್ರಿಗೆ ಏನಕ್ಕೆ ಈ ಥರ ಅಂದರೆ ಲೇಟ್ ಮಾಡಬೇಕಾಗಿತ್ತು ಅಂತ ನಾನು ಅವ್ರಿಗೆ ಕೇಳಿ ಕೇಳ್ತಾ ಇದ್ದೆ. ಈ ಥರ ಪ್ಲ್ಯಾನ್ ಇದೆ, ಹೀಗೆ ಹೋಗಬೇಕು ಅಂತ ಹೇಳ್ತಾ ಇದ್ದೆ. ಅವರು ಆ ಕಡೆ ಸುಮ್ಮನೆ ಹ್ಞೂ ಅಂತ ಆಯಿತು ಅಂತ ಕೂತ್ಕೊಂಡಿದ್ರು. ನಾನು ಇಲ್ಲಿ ನೋಡಿ ಅದನ್ನು ಅದ ನಂತರ ತುಂಬ ಚೆನ್ನಾಗಿತ್ತು ಜರ್ನಿ ಅಂತನೂ. ಆಮೇಲೆ ಇವಾಗ ಸ್ವಲ್ಪ ಹಾಗೆಯೇ ವ್ಯೂಸ್, ಒಂದು ಹೊರಗಡೆ ಬಿಸಿಲು ಕೂಡ ಇದೆ. ಬಸ್ಸಲ್ಲಿ ಎ ಸಿ ಇರೋದ್ರಿಂದ ತಣ್ಣಗಿದೆ, ತುಂಬ ತಣ್ಣಗಿದೆ. ಬಸ್ನೂ ಅಷ್ಟೊಂದೇನು ರಶ್ ಇರಲಿಲ್ಲ, ಕಂಫರ್ಟೇಬಲ್ ಆಗಿತ್ತು, ಚೆನ್ನಾಗಿತ್ತು. ಆಮೇಲೆ ಇವಾಗ ಮೈಸೂರಿಗೆ ನಾವು ಬರೀ ಒಂದೂವರೆ ಅವರಲ್ಲಿ ಹತ್ತು ಗಂಟೆಗೆ ನಾವು ಬಸ್ಸಲ್ಲಿ ಕೂತ್ಕೊಂಡ್ವಿ. ಹತ್ತು ಗಂಟೆಗೆ ಬಸ್ ಸ್ಟಾರ್ಟ್ ಆಯಿತು ಕೆಂಗೇರಿಯಿಂದ. ಹತ್ತು ಗಂಟೆಯಿಂದ ಸರಿಯಾಗಿ ಹನ್ನೊಂದೂವರೆ, ಹನ್ನೊಂದು ಮೂವತ್ತೈದು ನಾವು ಬಸ್ ಸ್ಟ್ಯಾಂಡಲ್ಲಿ, ಮೈಸೂರು ಬಸ್ ಸ್ಟ್ಯಾಂಡಲ್ಲಿ ನಾವು ಇಳಿದ್ವಿ. ಡ್ರಾಪ್ ಮಾಡಿದ್ರು ನಮ್ಮನ್ನು ಅಂತ ಹೇಳ್ತೀನಿ. ಅಂದರೆ ಒಂದೂವರೆ ಅವರ್ ಮಾತ್ರ ಬೆಂಗಳೂರು ಟು ಮೈಸೂರು ಜರ್ನಿ ಇವಾಗಾಗಿದೆ. ದಶಪಥ ಏನೋ ಅದಾಗಿದೆ ಅಲ್ವಾ, ಫ್ಲೈಓವರ್ ಆಗಿರೋದ್ರಿಂದ ತುಂಬ ಅಂದರೆ ನಾನ್ ಸ್ಟಾಪ್ ಬಸ್ ಇರೋದ್ರಿಂದ ತುಂಬ ಖುಷಿ, ಒಂದು ಒಳ್ಳೆ ಹ್ಯಾಪಿ ಜರ್ನಿ ಅಂತ ಕೂಡ ಹೇಳ್ಬೋದು ಅಂತ ಹೇಳ್ತೀನಿ. ಅದನ್ನೇ ನಾನು ಎಂಜಾಯ್ ಮಾಡ್ತಾಯಿದ್ದೆ. ನನಗೇನೆಂದರೆ ನಾವು ಎಷ್ಟೇ ನಮ್ಮದು ಓನ್ ಕಾರ್ ಇದೆ, ಒಂದು ದೊಡ್ಡ ಕಾರ್ ಇದೆ ಅಂದ್ರೂ ನನಗೆ ಈ ಒಳ್ಳೆ ಹೈಟೆಕ್ ಎ ಸಿ ಬಸ್ಸಲ್ಲಿ ಕುತ್ಕೊಂಡಷ್ಟು ಒಂದು ಖುಷಿ ಓನ್ ಕಾರ್ಗಳಲ್ಲಿ ಇರಲ್ಲ. ಓಡಾಡೋಕ್ಕೆ, ಸಿಟಿನಲ್ಲಿ ಓಡಾಡೋಕ್ಕೆ ಬೇಕಾಗುತ್ತೆ ಕಾರೆಲ್ಲನೂ. ಮೈಸೂರಿಗೆ ಬಂದ್ವಿ, ಮತ್ತು ಮೈಸೂರಲ್ಲಿ ಓಡಾಡಬೇಕು ಅಂದರೆ ಕಾರ್ ಬೇಕಾಗುತ್ತೆ. ಬಟ್ ನಾವೇನು ಮಾಡ್ತೀವಿ, ಪುಷ್ಪಕ್ ಈ ಥರ ಅಂದರೆ push back seat high tech ಬಸ್ಸಲ್ಲಿ, ಎ ಸಿ ಬಸ್ಸಲ್ಲಿ ಜರ್ನಿ ಬಂದುಬಿಟ್ಟು ನ ತದನಂತರ ಏನಾದರೂ ಆಟೋ ಇಲ್ಲ ಟ್ಯಾಕ್ಸಿ ಬುಕ್ ಮಾಡಿಕೊಂಡು ನಾವು ಹೋಗೋ ಪ್ಲೇಸ್ಗಳಿಗೆ ಸ್ವಲ್ಪ ಓಡಾಡ್ತೀವಿ ಅಂತ ಹೇಳ್ತೀನಿ. ಯಾಕಂದರೆ ಇವಾಗ ನೋಡಿ ಮೈಸೂರಿಗೆ ಬಂದಿದ್ದೀವಿ. ತುಂಬ ಸುಂದರವಾಗಿರೋ ಒಂದು ಜರ್ನಿ ಅಂತ ಹೇಳ್ತೀನಿ. ಹಾಗೆಯೇ ನೋಡಿ ಮೈಸೂರು ಬೆಟ್ಟ, ಚಾಮುಂಡೇಶ್ವರಿ ಅಮ್ಮನವರ ಬೆಟ್ಟಕ್ಕೆ ಒಂದು ನಾಲ್ಕೈದು ಗಂಟೆಗೆ, ನಮ್ಮದು ಬೆಳಗ್ಗೆಯಿಂದನೇ ಸ್ವಲ್ಪ ಕೆಲಸಗಳಿತ್ತು ಮೈಸೂರಲ್ಲಿ. ಆ ಕೆಲಸಗಳ್ನು ಕೂಡ ನಾವು ಮುಗಿಸ್ಕೊಂಡು ನಾಲ್ಕು ಗಂಟೆ ನಾಲ್ಕೂವರೆಗೆ ಬೆಟ್ಟದ ಮೇಲೆ ಸರಿಯಾಗಿ ನಾವು ರೀಚ್ ಆದ್ವಿ. ಅಮ್ಮನವರ ಒಂದು ದರ್ಶನ ಮಾಡ್ಕೊಂಡ್ವಿ. ಭಾನುವಾರ ಮಾತ್ರ ಯಾರೂ ಹೋಗಬೇಡಿ, ಭಾನುವಾರ ಬೆಟ್ಟದ ಮೇಲೆ ರಶ್ ಇರುತ್ತೆ ದೇವಸ್ಥಾನದಲ್ಲಿ. ಅದು ಬಿಟ್ಟು ನೀವು ಬುಧವಾರ ಗುರುವಾರ ಯಾರಾದರೂ ಹೋಗೋರಿದ್ದರೆ, ಅಮ್ಮನವ್ರ ದರ್ಶನ ಮಾಡಬೇಕು ಅಂದರೆ ಬುಧವಾರ ಗುರುವಾರ ಹೋಗಿ, ಶನಿವಾರ ಭಾನುವಾರ ಅಂತೂ ಖಂಡಿತ ನೀವು ಮೈಸೂರಿಗೆ ಒಂದು ಟ್ರಾವೆಲ್ಗೆ ಮಾತ್ರ ಹೋಗಬೇಡಿ ಅಂತ ಹೇಳ್ತೀನಿ. ಯಾಕೆಂದರೆ ಟ್ರಾನ್ಸ್ಪೋರ್ಟೇಷನ್ದು ಬಸ್ದಾಯಿತು, ಮತ್ತು ಅಲ್ಲಿ ಓಡಾಡೋಕ್ಕೆ ಒಂದು ಆಟೋಗಳ್ದಾಯ್ತು, ತುಂಬ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೇ ಈ ಟಾಂಗ ಜಟ್ಕಾ ಬ ಎಲ್ಲನೂ ಬೆಟ್ಟದ ಮೇಲೆ ಹೋಗುತ್ತೆ. ಆಮೇಲೆ ಊರಲ್ಲೂ ಬೇಕಂದರೆ ಸುತ್ತಾಡಿಸ್ತಾರೆ. ನಾನೇನು ಕುದುರೆ ಜಟ್ಕಾನಲ್ಲೇನೂ ಹೋಗಲಿಲ್ಲ, ರೈಡ್ ಏನೂ ಹೋಗಿಲ್ಲ. ಆಮೇಲೆ ನೋಡಿ ಹಾಗೇ ಈ ಥರ ಓಡಾಡಿಕೊಂಡು ಅಲ್ಲಿ ಇಲ್ಲಿ ಸ್ವಲ್ಪ ಫ್ರೂಟ್ಸು, ಐಸ್ ಕ್ರೀಮು ಈ ಥರ ಎಲ್ಲ ತಿಂದ್ಕೊಂಡು ನೋಡಿಕೊಂಡು ಸಿಟಿ ಅಂತೂ ತುಂಬ ಸುತ್ತಾಡಿದ್ವಿ. ನೋಡಿ ಮೈಸೂರು ಚಾಮುಂಡೇಶ್ವರಿ ಅಮ್ಮನವ್ರ ಬೆಟ್ಟ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ಅಲ್ಲಿ ತರಾವರಿ ಹಣ್ಣು ತರಕಾರಿಗಳು, ಆಮೇಲೆ ಇನ್ನೊಂದೇನು ಅಮ್ಮನವ್ರಿಗೆ ಪೂಜೆ ಮಾಡ್ಸೋಕ್ಕೆ ಬಾಗಣದ ಸೆಟ್ಟೆಲ್ಲ ನಿಮ್ಗೆ ಅಲ್ಲೇ ಸಿಗುತ್ತೆ. ನೀವೇನು ತೊಗೊಂಡು ಹೋಗಬೇಕಾಗಿಲ್ಲ. ಇಲ್ಲ ನೀವು ಮನೆಯಿಂದನೇ ತೊಗೊಂಡು ಹೋಗಬೇಕು ಅಂತಂದರೆ ನೀವು ಬಾಗಣ ಸೆಟ್ಟು, ಸೀರೆ, ಬ್ಲೌಸ್ ಪೀಸು, ಬಳೆ, ಬಿಚ್ಚೋಲೆ ಅದೆಲ್ಲ, ಅಕ್ಕಿ ಬೆಲ್ಲನೂ ಕೂಡ, ತೆಂಗಿನಕಾಯಿ ಎರಡು, ಬಾಳೆಹಣ್ಣು ಇದೆಲ್ಲ ತೊಗೊಂಡು ಹೋಗ್ಬೋದು. ನಮಗೆ ಅಲ್ಲೇ ಎಲ್ಲ ನಾವು ತೊಗೊಂಡ್ವಿ. ನೋಡಿ ಮೈಸೂರು ಮಹಾರಾಜರ ಪ್ಯಾಲೇಸ್ ತುಂಬ ತುಂಬ ಖುಷಿಯಾಗುತ್ತೆ ನಮಗೆ ನೋಡ್ತಾ ಇದ್ರೇ ತುಂಬ ಖುಷಿ. ಮೈಸೂರು ಮಹಾರಾಜರ ಪ್ಯಾಲೇಸ್ ಯಾರಿಗಿಷ್ಟ ಇಲ್ಲ ಹೇಳಿ ಮೈಸೂರು? ಖಂಡಿತವಾಗ್ಲೂ ಮೈಸೂರು ಅಂದ್ರೆ ಅದೊಂಥರ ಬೇರೆ ಥರ ವೈಬ್, ಅದು ಮಹಾರಾಜರ ಸಿಟಿ. ಅದ್ರ ಜೊತೆಗೆ ನಾಡದೇವತೆ ಅಮ್ಮನವರು. ಆಮೇಲೆ ಪ್ರತಿ ದಸರಾಗೂ ಆನೆಗಳು ಬಂದು ಇಲ್ಲಿ ಅಮ್ಮನವ್ರಿಗೆ ಏನೋ ಒಂದು ಉತ್ಸವ, ಒಂದು ಪಲ್ಲಕ್ಕಿ ಎಲ್ಲ ಇರುತ್ತಲ್ಲ, ತುಂಬ ಖುಷಿ ಕೊಡುತ್ತೆ.
ರಾತ್ರಿ ಬರ್ತಾಯಿದ್ದೀವಿ. ರಿಟರ್ನ್ ಬೆಂಗಳೂರಿಗೆ ಬರಬೇಕಾದ್ರೂ ಅಂತೂ ನನಗೆ ಸ್ವಲ್ಪ ತುಂಬಾ ಬೇಜಾರಿತ್ತು. ಆಮೇಲೆ ನಮ್ಮದು ಏನೋ ಒಂದು ಕೆಲಸಗಳು ಅಂತ ಇತ್ತಲ್ಲ, ಅದನ್ನು ಕಂಪ್ಲೀಟ್ ಆಯಿತು. ಅದ್ರ ಜೊತೆಗೆ ಅಮ್ಮನವ್ರ ದರ್ಶನವೂ ಆಯಿತು. ಹಾಗೆ ಸ್ವಲ್ಪ ಅದು ಇದು ಅಂತ ಶಾಪಿಂಗ್ ಕೂಡ ಮಾಡಿದ್ವಿ. ಆಮೇಲೆ ಆ ಕೆಲಸದ ಬಗ್ಗೆನೇ ಹಾಗೆಯೇ ನಾನು ನಮ್ಮ ಮನೆಯವ್ರ ಜೊತೆ ಡಿಸ್ಕಸ್ ಮಾಡಿಕೊಂಡು ಬಸ್ಸಲ್ಲಿ ಬರ್ತಾಯಿದ್ವಿ. ಈ ಬಸ್ಸನ್ನು ಅಷ್ಟೇ high tech A C bus ಇದೆ, ತುಂಬ ಚೆನ್ನಾಗಿಯೇ ಸಿಕ್ತು, ಜರ್ನಿನೂ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ಹೀಗೆ ನನಗೆ ಅವಾಗವಾಗ ಏನಾದರೂ ಒಂದು ಟ್ರಾವೆಲ್, ದೇವರ ದೇವಸ್ಥಾನಗಳು ಎಲ್ಲಾದರೂ ಒಂದು ಒಳ್ಳೆಯ ಸ್ಥಳಕ್ಕೆ, ಒಂದು ಪವರ್ ಇರೋ ಅಮ್ಮನವರ ದೇವಸ್ಥಾನಗಳಿಗೆ ಹೋಗಿ ನಾನು ಅಂದರೆ ದರ್ಶನ ಮಾಡೋದು ನನಗೆ ತುಂಬ ತುಂಬಾ ಇಷ್ಟ ಆಗುತ್ತೆ. ಹೀಗೆ ಇತ್ತು. ಆಮೇಲೆ ಮನೆಗೆ ಬಂದಾಗ, ನಾವು ಮನೆಗೆ ರೀಚ್ ಆದಾಗ ಬಾಗಿಲು ತೆಗೆದಾಗ ಸರಿಯಾಗಿ ಹತ್ತು ಗಂಟೆ ಆಗಿತ್ತು. ಅಷ್ಟೇ ಭಾನುವಾರ ಹೇಗೆ ಹೋಯಿತು ಅಂತಲೂ ಗೊತ್ತಾಗಲಿಲ್ಲ ನನಗೆ. ಇನ್ನೂ ಒಂದೆರಡು ದಿವಸ ಮೈಸೂರಲ್ಲಿದ್ದು ಅಲ್ಲಿ ಸುತ್ತಮುತ್ತ ಶ್ರೀರಂಗಪಟ್ಟಣ, ನಂಜನಗೂಡು ಎಲ್ಲ ಆಲ್ರೆಡಿ ನಾನು ತುಂಬ ಸರ್ತಿ ನೋಡಿದ್ದೀನಿ. ಆಮೇಲೆ ಇನ್ನೊಂದು ವಿಷಯ ಅಂದರೆ ನೈನ್ಟೀನ್ ನೈಂಟಿ ಫೈವ್ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿನೇ ನಾನು ಬೆಂಗಳೂರು ಮೈಸೂರಿಗೆ ಅಂದರೆ ನಮ್ಮ ಸ್ಕೂಲಲ್ಲಿ ಒಂದು ಟೂರ್ ಇಟ್ಟಿದ್ದರು. ಇದೇ ಧರ್ಮಸ್ಥಳ, ಶೃಂಗೇರಿ, ಮೈಸೂರು, ಬೆಂಗಳೂರು ಎಲ್ಲ ಇರುತ್ತಲ್ಲ, ಒಂದು ವಾರ ಟೂರ್ ಅದಾಗಿತ್ತು. ಅದಕ್ಕಾಗಿ ನಾನು ಆವಾಗ ಬಂದಿದ್ದೆ ತೊಂಬತ್ತೈದರಲ್ಲಿ, ಹತ್ತೊಂಬತ್ತು ನೂರ ತೊಂಬತ್ತೈದು ಡಿಸೆಂಬರಲ್ಲಿ ಆ ಟೈಮಲ್ಲಿ ಬಂದಿದ್ದೆ. ನನಗೆ ಬೆಂಗಳೂರು ಮೈಸೂರು ಎರಡೂ ಸಿಟಿ ವಿಸಿಟ್ ಮಾಡಿದಾಗ ನನಗೆ ಬೆಂಗಳೂರು ಆವಾಗ ತುಂಬಾ ಟ್ರಾಫಿಕ್ ಅನ್ಸ್ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲೇ ನನಗೆ ಆವಾಗಿನ ಒಂದು ಬೆಂಗಳೂರಿನ ಟ್ರಾಫಿಕ್ ನೋಡಿ ಗಾಬರಿಗೊಂಡಿದ್ದೆ. ಬಟ್ ಆವಾಗ ನನಗೆ ಇಷ್ಟ ಆಗಿದ್ದು ಎರಡು ಸಿಟಿನೂ ಇಷ್ಟ ಆಗಿತ್ತು. ಆದರೆ ಜಾಸ್ತಿ ನನಗೆ ತುಂಬ ಕಾಮ್ ಆ್ಯಂಡ್ ಪೀಸ್ ಆಗಿರೋ ಒಂದು ಸಿಟಿ ಅಂದರೆ ಮೈಸೂರು. ಮೈಸೂರು ನನಗೆ ತುಂಬ ತುಂಬ ಇಷ್ಟ ಆಗಿತ್ತು. ಯಾಕೆಂದರೆ ನಾವು ಬೆಳಗಾಂ ಜಿಲ್ಲಾ ಕಡೆ ಆ ಕಡೆಯವರೆಲ್ಲ ಸಡನ್ನಾಗಿ ಒಂದೇ ಸಾರಿ ಇಷ್ಟೊಂದು ಟ್ರಾಫಿಕ್ಕು, ಇಷ್ಟೊಂದು ಜನ ಜಂಗುಳಿ ನೋಡಿದಾಗ ಗಾಬರಿ ಆಗೋದು ಸಹಜ. ಇವಾಗ ಇಲ್ಲಿ ಬಂದು ಇದ್ದು ನನಗೆ ಪ್ರಾಕ್ಟೀಸ್ ಆಗಿದೆ ಬೆಂಗಳೂರಲ್ಲಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವ್ಲಾಗ್ನ ವಾಚ್ ಮಾಡ್ತಾಯಿರಿ. Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಸೋಮವಾರ ಬೆಳಗ್ಗೆ ಒಂಬತ್ತು ನೈನ್ ನೈನ್ ಫಾರ್ಟಿ ಫೈವ್ ಹತ್ತು ಗಂಟೆನೇ ಆಗ್ತಾ ಇದೆ ಇವಾಗ. ಸೊ ಅಪ್ಡೇಟ್ ಕೊಡೋಣ ಏನು ನಡೀತಾ ಇದೆ. ತುಂಬ ದಿವಸ ಆಯಿತು, ಒಂದು ವಾರದ ಮೇಲೆ ಆಯಿತು ನಾನು ವ್ಲಾಗ್ನ ಪಬ್ಲಿಷ್ ಮಾಡಿ. ಏನಂದರೆ ನಿನ್ನೆ ಭಾನುವಾರ ಇತ್ತು, ನನಗೂ ಬೇಜಾರಾಗಿತ್ತು, ಅಪ್ಸೆಟ್ ಆಗಿಬಿಟ್ಟಿದೆ. ನಮ್ಮ ಮನೆಯವರು ನಡಿ ದೇವಸ್ಥಾನಕ್ಕಾದ್ರೂ ಹೋಗಿ ಬರೋಣ ಅಂತ ಮೈಸೂರು ಕರ್ಕೊಂಡು ಹೋಗಿದ್ರು. ಮೈಸೂರಿಗೆ ಹೋಗಿ ಅಮ್ಮನವರ ಒಂದು ದರ್ಶನ ಮಾಡಿಕೊಂಡು ಸ್ವಲ್ಪ ಸುತ್ತಾಡ್ಕೊಂಡು ಬಂದೆ. ಅಮ್ಮನವ್ರ ದರ್ಶನ ಆಗಿದ್ದು, ಚಾಮುಂಡೇಶ್ವರಿ ಅಮ್ಮನವ್ರ ದರ್ಶನ ಆಗಿದ್ದು ತುಂಬ ತುಂಬ ಖುಷಿ ಆಯಿತು ಅಂತ ಹೇಳ್ತೀನಿ. ನನಗೆ ಬೇಜಾರಾದರೆ, ತುಂಬ ಮೂಡ್ ಅಪ್ಸೆಟ್ ಆದರೆ, ತುಂಬಾ ಒಂಥರ ಏನೋ ನೆಮ್ಮದಿ ಬೇಕು ಅಂದರೆ ನಾನು ಹೋಗೋದು ದೇವಸ್ಥಾನಕ್ಕೆ. ಅಲ್ಲಿ ಹೋದರೆ ನನಗೆ ಪೀಸ್ಫುಲ್ ಶಾಂತಿ ಸಿಗುತ್ತೆ, ಖುಷಿ ಆಗುತ್ತೆ. ಅದಾದ ನಂತರ ಅಲ್ಲಿಂದ ಬರೋದೇ ರಾತ್ರಿ ಮನೆಗೆ ಬಂದಾಗ ಹತ್ತು ಗಂಟೆ ಆಗಿತ್ತು. ಆಮೇಲೆ ನಮ್ಮ ಇಶಾನಿನ ಮನೆಯಲ್ಲೇ ಬಿಟ್ಟು ಹೋಗಿದ್ವಿ, ಇರುತ್ತೆ ಅದು. ಆಮೇಲೆ ಬಂದು ಆಮೇಲೆ ಮತ್ತೆ ಏನು ಆನ್ಲೈನಿಂದ ಫುಡ್ನ ಆರ್ಡ್ರ್ ಮಾಡಿ ಜೀರಾ ರೈಸ್ನ ತರಿಸ್ಕೊಂಡು ತಿಂದು ಮಲ್ಕೊಂಡಿದ್ದೆ. ತುಂಬ ಲೇಟ್ ಆಗಿತ್ತಲ್ಲ, ಅಡುಗೆ ಮಾಡೋಕ್ಕೂ ಟೈಮ್ ಇಲ್ಲ ಅಂದ್ಬಿಟ್ಟು.
ಬೆಳಗ್ಗೆ ಬೇಗ ಎದ್ದಿದ್ದೀನಿ. ಅದಕ್ಕೆ ನನಗೆ ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ ಕಣ್ಣುಗಳು ಈ ಥರ ಊತ ಆಗಿದೆ, ತುಂಬ ಟಯರ್ಡು. ಆಮೇಲೆ ಸ್ವಲ್ಪ ಬಿಸಿಲಿತ್ತು, ಮೈಸೂರಲ್ಲಿ ಬಿಸಿಲಿತ್ತು. ಸಮ್ಮರ್ ಸ್ಟಾರ್ಟ್ ಆಗಿದೆ ಅಲ್ವಾ, ಅದಕ್ಕೇ ಮೋಸ್ಟ್ಲಿ ಅಂದ್ಕೊಳ್ತೀನಿ. ಆಮೇಲೆ ಇನ್ನೇನೆಂದರೆ ಅಪ್ಡೇಟ್, ಇವಾಗ ಮನೆ ನೋಡ್ತಾ ಇದ್ದೀವಿ, ಮನೆಗಳು ನೋಡ್ತಾ ಇದ್ದೀವಿ, ಇಷ್ಟ ಆಗಬೇಕು. ಆಮೇಲೆ ನಮ್ಮ ಒಂದು ಪೆಟ್ ಫ್ರೆಂಡ್ಲಿ ಇರೋ ನಾಯಿ ಮರಿ ಕೂಡ ಇದೆ ಅಲ್ವಾ, ಪೆಟ್ ಫ್ರೆಂಡ್ಲಿ ಇರೋದನ್ನೇ ನಾವು ಹುಡುಕ್ತಾ ಇದ್ದೀವಿ. ಸಿಗುತ್ತೆ, ಖಂಡಿತವಾಗ್ಲೂ ಸಿಗುತ್ತೆ, ಆ ಥರದ್ದೇನಿಲ್ಲ. ಆಮೇಲೆ ಇನ್ನೊಂದೇನೆಂದರೆ, ಇವಾಗಲೇ ಏನೋ ಯಾವುದೂ ಹೇಳೋದು ಬೇಡ ಅಂದ್ಬಿಟ್ಟು ನಾನು ಸೈಲೆಂಟಾಗಿದ್ದೀನಿ. ಏನೋ ಕೆಲವೊಂದು ಕೆಲಸಗಳು ನಡೀತಾ ಇದೆ ನಮ್ಮದು. ಏನೋ ನನಗೂ ಇಷ್ಟ ಇರೋದನ್ನೇ ನಮ್ಮ ಮನೆಯವರು ಕೆಲವೊಂದು ಅದನ್ನು ಮಾಡ್ತಾ ಇದ್ದಾರೆ. ಹೀಗೆ ಅದು ಇವಾಗಲೇ ಹೇಳಲ್ಲ ಏನು ಎತ್ತ ಅಂತ. ಮನೆಗಳಂತೂ ಇವಾಗ ನೋಡ್ತಾ ಇದ್ದೀವಿ. ಇವತ್ತು ಮನೆ ನೋಡೋಕ್ಕೆ ಹೋಗಬೇಕಿದೆ, ನನ್ನ ಕ್ಲಾಸು ಕೂಡ ಹೋಗಬೇಕು. ಟೈಮ್ ಆಗ್ತಾಯಿದೆ, ಹತ್ತು ಗಂಟೆ ಆಯಿತು ಆಲ್ರೆಡಿ. ಹನ್ನೊಂದುವರೆಗೆಲ್ಲ ಪೂಜೆ ಕೆಲಸ, ಪೂಜೆ ಸ್ನಾನ ಪೂಜೆ ಮುಗಿದ್ಬಿಡಬೇಕು. ಆಮೇಲೆ ನೋಡೋಣ ಏನೇನಾಗುತ್ತೆ ಅಂತ. ಸೊ ಸ್ವಲ್ಪ ಟೆನ್ಷನ್ ಇದೆ, ಏನಂದರೆ ಏನಂದರೆ ಸ್ವಲ್ಪ ಟೆನ್ಷನ್ಗಳು ಇದೆ. ಹಾಗೆಯೇ ಮನೆ ಶಿಫ್ಟಿಂಗ್ ಅಂದರೆ ಸುಮ್ಮನೆ ಏನಲ್ಲ, ಬಟ್ ನನಗೂ ಧೈರ್ಯನೂ ಇದೆ, ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಳ್ಳಲ್ಲ. ಯಾವುದೇ ಏನೇ ಆದ್ರೂ ನಮ್ಮ ಲೈಫಲ್ಲಿ ಅದು ಒಳ್ಳೆಯದಕ್ಕೆ ಅಂದ್ಕೊಳ್ಬೇಕು. ನಮ್ಮ ದುಶ್ಮನ್ಗಳು ನಮಗೆ ಕೆಟ್ಟದ್ದು ಬಯಸಿದರೆ ಕೆಟ್ಟದ್ದು ಮಾಡಬೇಕು ಅಂದ್ಕೊಂಡ್ರೆ ಅದು ನಮ್ಗೆ ಒಳ್ಳೇದೇ ಅಂತಲೇ ಅಂದ್ಕೋಬೇಕು. ಇವತ್ತುವರೆಗೂ ದೇವರು ಭಗವಂತ ನನ್ನ ಕೈ ಬಿಟ್ಟಿಲ್ಲ. ಎಷ್ಟೊಂದೆಲ್ಲ ನಾನು ಫೇಸ್ ಮಾಡ್ಕೊಂಡು ಬಂದೀನಿ, ಅಲೋನಾಗಿ ಇದ್ಕೊಂಡು ನಾನು ಫೇಸ್ ಮಾಡ್ಕೊಂಬಂದಿದ್ದೀನಿ. ಕೆಲವೊಂದು ಸಾರಿ ಅದು ನಾನೇನಾ, ಅದು ನಾನೇನಾ, ಅದು ನಾನೇನಾ ಅಂತ ನನಗೆ ನಾನೇ ಪ್ರಶ್ನೆ ಕೂಡ ಮಾಡ್ಕೊಳ್ತೀನಿ. ಹೀಗಿರಬೇಕಾದ್ರೆ ನನ್ನ ಕಣ್ಣು ಈ ಥರ ಹೇಳಿದ್ನಲ್ಲ, ನಿದ್ದೆ ಟಯರ್ಡ್ನೆಸ್ ಆಗಿ ನಿದ್ದೆ ಇದು ಕಡಿಮೆ ಆಗಿರೋದಕ್ಕೆ ನನಗೆ ಟಯರ್ಡ್ ಆದರೆ ನನಗೆ ಆ ಥರ ಆಗುತ್ತೆ. ಸೊ ಹಾಗಾಗಿನೇ ಟೆನ್ಷನ್ಸು ಯೋಚನೆಗಳು ಇರುತ್ತಲ್ವ, ಹಾಗಾಗಿ ಅಷ್ಟೇ, ಇನ್ನೇನಿಲ್ಲ. ಸೊ ನಾನೇನು ಅಂತೀನಿ, ನಮ್ಗೆ ಯಾರೇ ಕೆಟ್ಟದ್ದು ಬಯಸಿದ್ರು, ನಮ್ಗೆ ಯಾರೇ ನಮ್ಮ ಮೇಲೆ ಕೋಪ ದ್ವೇಷ, ನಮ್ಮ ಬಗ್ಗೆ ಬೆನ್ನ ಹಿಂದೆ ಕೆಟ್ಟದ್ದು ಮಾತಾಡ್ಕೊಂಡ್ರು thank you ಅಂತ ಹೇಳ್ತೀನಿ ಅವ್ರಿಗೆ. ತುಂಬ ತುಂಬ thank you ಅಂತಲೇ ಹೇಳ್ತೀನಿ. ಅಷ್ಟೇ ನನಗೆ ಗೊತ್ತಿರೋದು. ಆ ಜಗನ್ಮಾತೆ ಕೃಪೆ, ಆ ಜಗನ್ಮಾತೆ ಕೃಪೆ ನನ್ನ ಮೇಲಿದೆ, ಖಂಡಿತವಾಗ್ಲೂ ನನಗೆ ಗೊತ್ತಿದೆ. ಅದಕ್ಕೆ ನಾನು ಇನ್ನೂ ಉಸಿರಾಡ್ತಾ ಇದ್ದೀನಿ. ಇಲ್ಲ ಅಂದರೆ ನಮ್ಮ ಯಾರ್ಯಾರು ನನ್ನ ಹಿತೈಷಿಗಳು ಯಾರ್ಯಾರು ಎಷ್ಟೆಷ್ಟು ಏನೇನು ಪ್ಲ್ಯಾನ್ ಮಾಡಿ ಮಾಡಿದ್ರು ಅದು ಇಷ್ಟೇ. ಅದೇನೋ ಒಂದು ಈ ಒಂದು ಕೂದಲು ಎಳೆಯಷ್ಟು ಒಂದು ಅಂತರದಲ್ಲಿ ಮೋಸ್ಟ್ಲಿ ನಾನು ಒಂದು ಬದುಕಿ ಬಂದಿರ್ಬೋದು, ಕಾ ದೇವ್ರು ನನ್ನ ಕಾಪಾಡಿರ್ಬೋದು. ಏನೋ ಒಂದು ರೀಸನ್ಗೆ ನಾನು ಉಸಿರಾಡಬೇಕು ಅಂತ ದೇವ್ರು ನನಗೆ ಮತ್ತೆ ಮರು ಜೀವ ಕೊಟ್ಟಿರೋದು ಅಂತ ಹೇಳ್ತೀನಿ. ಸೊ ಹೀಗೆ ದೂರದ ಬೆಟ್ಟ ಕಣ್ಣಿಗೆ ಚಂದ, ನೋಡೋಕ್ಕೆಲ್ಲ ಚಂದಾನೇ ಕಾಣಿಸುತ್ತೆ. ಕೆಲವೊಬ್ಬರಿಗೆ ನಾನು ಕೋಪಿಷ್ಟೆ, ಕೆಟ್ಟವಳು ಎಲ್ಲ ಥರನೂ ಕಾಣಿಸುತ್ತೆ, ಪರವಾಗಿಲ್ಲ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಯಾ ನಮ್ಮಮ್ಮ ಒಂದು ಮಾತು ಹೇಳ್ತಾರೆ ಯಾವಾಗ್ಲೂ, ಯಾರಾದರೂ ನಮಗೆ ನಮ್ಮ ಕೆಟ್ಟದ್ದು ಮಾಡಿದ್ರು, ನಮಗೆ ಚಿತ್ರಹಿಂಸೆ ಕೊಟ್ರು ದೇವರು ನೋಡಿ ದೇವ್ರು ನೋಡ್ಕೊಳ್ತಾನೆ, ನೀನು ಯಾಕೆ ಅವ್ರಿಗಂತೀಯ, ಯಾರು ಯಾಕೆ ಬೈತೀಯ, ಅವ್ರು ಸರಿ ತಪ್ಪು ಒಳ್ಳೇದು ಕೆಟ್ಟದ್ದು ದೇವ್ರು ನೋಡ್ಕೊಳ್ತಾನೆ, ದೇವ್ರು ನೋಡ್ಕೊಳ್ತಾನೆ, ಅವ್ರ ಪಾಪ ಪುಣ್ಯ ಅವ್ರ ಸುತ್ತ ಇರುತ್ತೆ, ನಮಗೇನು ಮಾಡಲ್ಲ ಬಿಡು ಅಂತ ಹೇಳ್ತಾ ಹಾಗೇನೆ ಅಷ್ಟೇ.
ನಾನಿಲ್ಲಿ ರೂಮಲ್ಲಿ ಕೂತಿದ್ದೀನಿ, ಇವಾಗ ಎದ್ದಿದ್ದೀನಿ ಅಂದ್ಕೊಳ್ಬೋದು. ನಾನು ಹೇಳಿದ್ನಲ್ಲ, ಯಾವುದು ನಾನು ಮನೆಯದಾಗಲಿ ಪೂಜೆದಾಗಲಿ ರೆಸಿಪಿದಾಗಲಿ ನಾನು ಶೇರ್ ಮಾಡಲ್ಲ ಈ ಮನೆಯಿಂದ ಶಿಫ್ಟ್ ಆಗೋವರೆಗೂ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿನೇ ಕೆಲವೊಂದು ನಾನಿವಾಗ ಬೇಗ ಬೇಗನೆ ನಾನು ಮೂವ್ ಇಲ್ಲಿಂದ ಮೂವ್ ಆಗಬೇಕು, ಬೇಗ ಆದಷ್ಟು ಬೇಗ ಶಿಫ್ಟ್ ಮಾಡಬೇಕು ಮನೇನ. ಇನ್ನೊಂದು ನಮ್ಮ ಮನೆಯವ್ರದ್ದು ಬಿಸ್ನೆಸ್ ಎಲ್ಲಿದೆ ಅವ್ರಿಗೆ ಎಲ್ಲಿ ಹತ್ತಿರ ಆಗುತ್ತೆ, ಅವ್ರಿಗೂ ಬರೀ ಟ್ರಾಫಿಕಲ್ಲೇ ಓಡಾಡೋದು ಅದೆಲ್ಲನೂ ಆಗಬಾರ್ದು. ಹಾಗಾಗಿನೇ ನಾನು ಅವ್ರಿಗೆ ಕನ್ವೀನಿಯೆಂಟ್ ಆಗಿರಬೇಕು. ಒಂದು ಐದಾರು ಕಿಲೋಮೀಟ್ರ್ ಅವರ ಒಂದು ಆಫೀಸಿಂದ ಬಿಸ್ನೆಸ್ ಒಂದು ಲೊಕೇಶನ್ನಿಂದ ಐದಾರು ಕಿಲೋಮೀಟ್ರ್ ಆದ್ರೂ ಓಕೆ. ಬಟ್ ನನ್ನ ಕ್ಲಾಸಿಗೆ ನಾನು ಓಡಾಡ್ಕೊಳ್ತೀನಿ, ಹೆಂಗೋ ಮೆಟ್ರೋ ಇದೆ. ಬೆಂಗಳೂರಲ್ಲಿ ಟ್ರಾನ್ಸ್ಪೋರ್ಟೇಷನ್ದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಫೆಸಿಲಿಟಿಗಳಿದೆ ಬೆಂಗಳೂರಲ್ಲಿ. ಟ್ರಾನ್ಸ್ಪೋರ್ಟೇಷನ್ದಿದೆ, ಹಾಗೆಯೇ ಟ್ರಾಫಿಕ್ ಜಾಸ್ತಿನೂ ಇರುತ್ತೆ. ಆಮೇಲೆ ಏನೋ ಆಪ್ಷನ್ಸ್ ಜ ಇವಾಗ ಓಲಾ ಇಲ್ಲ ಅಂದರೆ, ಓಲಾ ಉಬರ್ ಇಲ್ಲ ಅಂದರೆ ರ್ಯಾಪಿಡೋ ಬೈಕ್ ಅಂತ ಇರುತ್ತೆ, ಆಮೇಲೆ ಮೆಟ್ರೋ ಅಂತ ಇರುತ್ತೆ, ಆಮೇಲೆ ಸಿಟಿ ಬಸ್ಗಳೆಲ್ಲ ಇರುತ್ತೆ, ಅದೆಲ್ಲ ಬಿ ಎಮ್ ಟಿ ಸಿ ಬಸ್ಗಳೆಲ್ಲ ಇರುತ್ತೆ. ಸೊ ಯಾವುದಾದ್ರೂ ಆಟೋ ಕೂಡ ಹೇಳಿದ್ನಲ್ವ, ಯಾವುದಾದ್ರೂ ನಿಮಗೆ ಸಿಕ್ಕೇ ಸಿಗುತ್ತೆ. ಇದು ಏನಪ್ಪ ಮಾಡೋದು, ಹೇಗೆ ಹೋಗೋದು, ಎಷ್ಟು ದುಡ್ಡು ಖರ್ಚು, ಮತ್ತು ಇವಾಗೆಲ್ಲ ಆಧಾರೆಲ್ಲ ಇರೋದ್ರಿಂದ, ಆಧಾರ್ ಕಾರ್ಡ್ ಇರೋದ್ರಿಂದ ಹೆಣ್ಮಕ್ಳಿಗೆ ಓಡಾಡೋದಕ್ಕೂ ಬಸ್ಗಳಲ್ಲೂ ಆರಾಮ್ಸೆ ಓಡಾಡ್ಬೋದು ಅಂತ ಹೇಳ್ತೀನಿ. ಸೊ ನನ್ನ ಕ್ಲಾಸಿದ್ದು ಅಷ್ಟೇ, ಇವಾಗ ಕ್ಲಾಸ್ಗೂ ನಾನು ಹೋಗಬೇಕು, ನಮ್ಮ ಮನೆಯವರು ಬಿಸ್ನೆಸ್ಗೂ ಹತ್ತಿರ ಲೊಕೇಶನ್ ಒಂದು ಫೈವ್ ಸಿಕ್ಸ್ ಕಿಲೋಮೀಟ್ರ್ ನಾನು ನೋಡಬೇಕು. ಏಕೆಂದರೆ ಫಸ್ಟ್ ಇರೋದು ಹೊಟ್ಟೆಪಾಡು, ಅದು ಇದ್ದರೆ ತಾನೇ ಗಂಜಿ ಇದ್ದರೆ ತಾನೇ ಮುಂದಕ್ಕೆ ಜೀವನ ನಡೆಯೋದು. ಹೊಟ್ಟೆಪಾಡು ದುಡಿಮೆ ಒಂದು ಇದ್ದರೆ ತಾನೇ ಬೆಂಗಳೂರಲ್ಲಿ ಬದುಕೋಕ್ಕಾಗೋದು. ಇವಾಗಿನ ಕಾಲದಲ್ಲಿ ಎಲ್ಲ ಬೆಲೆಗಳು ಗಗನಕ್ಕೆ ಹೋಗ್ತಾ ಇದೆ. ನಿಮ್ಗೆ ಗೊತ್ತಿಲ್ಲ, ಹಳ್ಳಿನಲ್ಲಿರೋರು ನೀವು ಪುಣ್ಯ ಮಾಡಿದ್ದಾರೆ ನಿಜವಾಗ್ಲೂ. ಬೆಂಗಳೂರಲ್ಲಿ ಮಾವಿನ ಸೊಪ್ಪು ಬೇವಿನ ಸೊಪ್ಪಿಗೂ ನಾವು ದುಡ್ಡು ಕೊಡ್ತೀವಿ, ಕಬ್ಬು ಅದಕ್ಕೆಲ್ಲನೂ ನಾವು ದುಡ್ಡು ಕೊಡ್ತೀವಿ, ತುಳಸಿಗೆ ಕೂಡ ನಾವು ದುಡ್ಡು ಕೊಡ್ತೀವಿ. ಅದು ಒಂದು ಒಂದು ಕಟ್ಟಿಗೆ ಮೂವತ್ತು ರೂಪಾಯಿ ಅಂತ ಹೇಳ್ತಾರೆ ಮಾವಿನ ಸೊಪ್ಪು ಬೇವಿನ ಸೊಪ್ಪು. ಸೀಸನಲ್ಲಿ ಬಂದರೆ, ಹಬ್ಬಗಳು ಬಂದರೆ ಮಾವಿನ ಸೊಪ್ಪೆಲ್ಲ ನಲ್ವತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಪ್ರತಿಯೊಂದೂ ಒಂದು ಗರಿಕೆ, ಒಂದು ತುಳಸಿ, ಒಂದು ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಕೂಡ ನಾವು ಈವನ್ ಕೊಂಡ್ಕೊಳ್ಬೇಕು ದುಡ್ಡು ಕೊಟ್ಟು. ಮೂವತ್ತು ಮೂವತ್ತು ರೂಪಾಯಿ ಅರ್ಧ ಕೊಟ್ಟು ಕೊಡಲ್ಲ, ಹತ್ತು ರೂಪಾಯಿಗಂತೂ ಮಾತೇ ಇಲ್ಲ. ಹತ್ತು ರೂಪಾಯಿ ಹೂವು ಸಿಗಲ್ಲ, ಹತ್ತು ರೂಪಾಯಿ ಏನೂ ಸಿಗಲ್ಲ ಇಲ್ಲಿ. ಹಾಗೆ ಹಳ್ಳಿನಲ್ಲಿರೋರು, ನಾನು ಚಿಕ್ಕವಳಿದ್ದಾಗ ನಮ್ಮ ತಂದೆ ಮನೆಯಲ್ಲಿ ದೊಡ್ಡ ಹಿತ್ತಲು, ಹಿತ್ತಲು ಅಂತ ಹೇಳ್ತೀವಿ ನಾವು, ತುಂಬ ಗಿಡಗಳು ಇದಿಲ್ಲ ಅನ್ನೋ ಹಾಗಿರಲಿಲ್ಲ ನಮ್ಮ ತಂದೆ ಮನೆಯಲ್ಲಿ. ಅಷ್ಟು ನನಗೆ ಖುಷಿ ಜೀವನ ನನ್ನ ಬಾಲ್ಯದ ದಿನಗಳು ಅಂತ ಹೇಳ್ತೀನಿ. ನಮ್ಮ ಮನೆಗೆ ಎಲ್ಲರೂ ಅಲ್ಲಿರೋರೆಲ್ಲ, ಆ ಏರಿಯಾನಲ್ಲಿರೋರೆಲ್ಲ ಹೂವು ಕೇಳೋಕೆ ಬರೋರು, ಶ್ರಾವಣ ಮಾಸದಲ್ಲಿ ತುಳಸಿ ಕೇಳೋಕೆ ಬರೋರು, ಗರಿಕೆ ಕೇಳೋಕೆ ಬರೋರು, ತೊ ಇಸ್ಕೊಳಕ್ಕೆ ಬರೋರು, ಕೇಳೋಕ್ಕೆ ಅಂದರೆ ಇಸ್ಕೊಳಕ್ಕೆ ಬರೋರು. ಸೊ ನಾನೇ ಹಿತ್ತಲಲ್ಲಿ ಹೋಗಿ ಎಲ್ಲ ಸ್ವಲ್ಪ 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 ಪ್ರತಿಯೊಬ್ರಿಗೂ ಕಿತ್ತು ಕೊಟ್ಟು ಕಳಿಸ್ತಾ ಇದ್ದೆ. ನಮ್ಮ ತಂದೆ ದಾನಶೂರ ಕರ್ಣ. ನಮ್ಮ ತಂದೆ ಅಂತೂ ತುಂಬ ಒಳ್ಳೆ ಮನಸ್ಸು, ಹಾಲಿನಂಥ ಮನಸ್ಸು ನಮ್ಮ ಅಪ್ಪನಿಗೆ. ಸಾಕ್ಷಾತ್ ಮಹಾದೇವ ನಮ್ಮಪ್ಪ ಅಂತ. ನಮ್ಮಪ್ಪನ ಬಗ್ಗೆ ನಂಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಹೋಗಮ್ಮ ಬಂದಿದ್ದಾರೆ ಪಾಪ, ಹೋಗಿ ಅವ್ರು ನೀವೇ ಹೋಗ್ರಿ ಒಳಗೆ ಅನ್ನೋರು ನಮ್ಮ ತಂದೆ. ಹಿತ್ಲಲ್ಲಿ ಹೋಗಿ ನೀವು ತಗೊಂಡು ಕಿತ್ಕೊಂಡು ಹೋಗಮ್ಮ ಅಂತ. ಅದೇ ನಮ್ಮ ಮನೆ ಅಕ್ಕಪಕ್ಕ ಇರೋರು ಅವರು ಇವರು ಬರ್ತಿದ್ರಲ್ಲ, ನಾನು ಇಲ್ಲ ಅಪ್ಪಾಜಿ ಒಳಗಡೆ ಕಳಿಸ್ಬೇಡಿ, ಆಮೇಲೆ ಜಾಸ್ತಿ ಹೂವೆಲ್ಲ ಕಿತ್ಕೊಂಡ್ರೆ ನಮಗೂ ಪೂಜೆಗಿರಲ್ಲ, ಮತ್ತು ಬೇರೆ ಯಾರಾದರೂ ಬಂದರೂ ಪೂಜೆಗಿರಲ್ಲ, ನನಗೆ ಗೊತ್ತಿದೆ ಯಾವ ಹೂ ಕಿ ಎಷ್ಟು ಎಲ್ಲ ಕೊ ಕಿತ್ಕೊಡ್ಬೇಕು, ನಾನು ನಾನು ಕೀಳ್ತೀನಿ, ನಾನು ಗರಿಕೆ ತುಳಸಿ ಏನೇನು ಬೇಕು ಅವ್ರಿಗೆ ನಾನು ಇಷ್ಟು ಅಂತ ಒಂದು ಕೊಡ್ತೀನಿ ಅಂದ್ಬಿಟ್ಟು ನಾನು ಹೋಗಿ ಹಿತ್ಲಲ್ಲಿ ಹೋಗಿ ಕಿತ್ಕೊಂಡು ಬಂದಿರೋರ್ಗೆ ಕೊಡ್ತಾಯಿದ್ದೆ. ನಮ್ಮ ಅಪ್ಪಾಜಿ ಅಂತೂ ಯಾರು ಎಷ್ಟನ್ನ ಕಿತ್ಕೊಳ್ಳಿ ಹೋಗ್ರಿ ಅನ್ನೋರು. ಆ ಥರ ನಮ್ಮ ತಂದೆ ಮನೇಲಿ ಲಿಂಬೆಹಣ್ಣು, ಜವಾರಿ ನಾಟಿ ನಿಂಬೆಹಣ್ಣು ಹಿತ್ತಲೇ ಘಮ್ ಅನ್ನೋದು ಅದು ಇರೋದು. ಪೇರು ಹಣ್ಣು, ಇದು ಪೇರ್ಲೆ ಹಣ್ಣು ಅಂತಾರೆ ಅದು, ದಾಳಿಂಬೆ ಹಣ್ಣು, ಪಪಾಯ ಗಿಡ, ರೋಸ್ ಅಂತೂ ಎಷ್ಟು ಕಲರ್ ಕಲರ್ ರೋಸ್ ಅಂದರೆ ಅಷ್ಟು. ಇನ್ನೊಂದು ಜವಾರಿ ನಾಟಿ ರೋಸ್ ಅಂತ ಬರುತ್ತೆ, ಅದು ಸಿಕ್ಕಾಪಟ್ಟೆ ಘಮ್ ಅನ್ನುತ್ತೆ, ಲೈಟ್ ಪಿಂಕ್ ಇರುತ್ತೆ. ಅದು ಇವಾಗ ಸಿಗಲ್ಲ ರೀ, ಇವಾಗ ಅದು ಎಲ್ಲೂ ನಾನು ನೋಡಿಲ್ಲ. ಲೈಟ್ ಪಿಂಕ್ ಇರುತ್ತೆ, ನಾಟಿ ಜವಾರಿ ರೋಸ್ ಗಿಡ ಅಂತ ಹೇಳ್ತಾರೆ. ಆಮೇಲೆ ಅಷ್ಟೆಲ್ಲ ಬಟನ್ ರೋಸದಿರೋದು, ಮಲ್ಲಿಗೆ ಕೂಡ, ಸೂಜಿ ಮಲ್ಲಿಗೆ, ಕಾಕಡ, ತುಂಬ ತುಂಬ ತೆಂಗಿನ ಮರಗಳು ಒಂದು ನಾಲ್ಕೈದು ಹಿತ್ತಲಲ್ಲಿ, ದಾಸವಾಳ ಒಂದು ಎರಡು ಮೂರು ಥರ ದಾಸವಾಳಗಳು, ಬತ್ತಿ ದಾಸವಾಳ, ಕೆಂಪು ದಾಸವಾಳ, ಹಳದಿ ದಾಸವಾಳ, ಆಮೇಲೆ ದಾಳಿಂಬೆ, ಸೀತಾಫಲ, ಆಮೇಲೆ ಚಿಕ್ಕು ಹಣ್ಣು ಎಲ್ಲ ಎಷ್ಟೊಂದಿತ್ತು ನಮ್ಮ ತಂದೆ ಮನೆಯಲ್ಲಿ ಮರಗಳು. ಅದಾದಮೇಲೆ ಹಿತ್ತಲಲ್ಲಿ ಹಾವುಗಳೂ ಬರ್ತಾಯಿತ್ತು, ಮುಂಗ್ಸಿನೂ ಬರ್ತಾಯಿತ್ತು, ರತ್ನ ಪಕ್ಷಿನೂ ಬರ್ತಾಯಿತ್ತು. ನಮಗೆ ಈ ಪ್ರಾಣಿ ಪಕ್ಷಿ ನಾವು ನೋಡಿಲ್ಲ ಅನ್ನೋ ಹಾಗಿಲ್ಲ. ಅಷ್ಟು ರತ್ನ ಪಕ್ಷಿ ಅಂತೂ ದಿನಾ ಬೆಳಗ್ಗೆ ಬರೋದು, ದರ್ಶನ ಕೊಡೋದು. ಕೆಂಪು ಕಣ್ಣಿರುತ್ತೆ ಅದಕ್ಕೆ, ರತ್ನ ಪಕ್ಷಿಗೆ ಕೋಗಿಲೆ ಕಲರ್ ಇರುತ್ತೆ, ಕೆಂಪು ಕಣ್ಣಿರುತ್ತೆ, ಅದು ಬರೋದು. ಹೀಗೆ ಅದು ಹೇಳ್ತಾ ಇದ್ದೀನಲ್ಲ, ಈ ಥರ ಎಲ್ಲ ಇತ್ತು. ಇಲ್ಲಿ ಈ ಥರ ಇದೆ. ಇವಾಗ ಮನೆ ನೋಡ್ತಾ ಇದ್ದೀವಿ. ಮನೆ ನೋಡಿ ನಾವು ಶಿಫ್ಟ್ ಆಗಬೇಕು. ಆದಷ್ಟು ಬೇಗ ಒಳ್ಳೆ ಮನೆ ಸಿಗುತ್ತೆ ಅನ್ನೋ ಒಂದು ಭರವಸೆ ಕೂಡ ಖಂಡಿತ ನನಗಂತೂ ಇದೆ. ಭರವಸೆಯೇ ಜೀವನ ಅಲ್ವಾ? ಹಾಗಾಗಿನೇ ನಾನು ಯಾರು ನಮ್ಮ ಬೆನ್ನು, ನಾನಂತೂ ಹೇಳ್ತೀನಿ, ನನ್ನ ಬೆನ್ನ ಹಿಂದೆ ಯಾರು ಏನಾದರೂ ನೆಗೆಟಿವ್ ಮಾತಾಡ್ಕೊಳ್ಳಿ, ಏನಾನ ಮಾತಾಡ್ಕೊಳ್ಳಿ, ನಾನು ಏನೂ ನನ್ನ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ನಂದು ಲೈಫ್ ಯಾವ ಥರ ಇದೆ ಅದು ನನಗೆ ಗೊತ್ತು, ನಾನೇನು ಫೇಸ್ ಮಾಡಿದ್ದೀನಿ ಅದು ನನಗೆ ಗೊತ್ತು. ಭಗವಂತ ಇವತ್ತುವರೆಗೂ ನನ್ನ ಜೊತೆ ಇದ್ದಾರೆ, ನನ್ನ ಸಾಥ್ ಕೊಡ್ತಾ ಇದ್ದಾರೆ. ನೋಡಿ, ಇನ್ನೂ ಚಾಮುಂಡೇಶ್ವರಿ ಇದು ಅಮ್ಮಂದು ಕುಂಕುಮ ಹಾಗೆ ಇದೆ. ಮುಖ ತೊಳ್ಕೊಂಡು ಬಂದಿದ್ದೀನಿ, ಬಟ್ ನನ್ನ ಹಣೆ ಮೇಲೆ ಕುಂಕುಮ ದೇವ್ರದಿದ್ರೆ ನಾನು ಅದು ಸೋಪ್ ಹಾಕಿ ವಾಶ್ ಮಾಡೋಕ್ಕೆ ನನ್ನ ಮನಸ್ಸೇ ಬರಲ್ಲ. ಫೇಸ್ ವಾಶ್ ಎಲ್ಲ ಮಾಡಿದ್ರೂ ಅದನ್ನು ಮಾತ್ರ ಇದು ಸ್ನಾನ ಮಾಡಬೇಕಾದ್ರೆ ನಾನು ಫುಲ್ ಮತ್ತೆ ಫೇಸ್ ವಾಶ್ ಮಾಡ್ಕೊಳ್ಳೋದು. ಹಾಗೆ ದರ್ಶನ, ಚಾಮುಂಡೇಶ್ವರಿ ಅಮ್ಮನ ದರ್ಶನ ತುಂಬ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಅಲ್ಲಿ.
ನಮ್ಮ ಫ್ಯಾಬ್ರಿಕಾನ ಬಾಸ್ದು ಒಂದು ಬೋರ್ಡ್ ಕೂಡ ನೋಡಿದೆ ದೇವಸ್ಥಾನದೊಳಗಡೆ ಎಂಟ್ರಿ ಆಗಬೇಕಾದ್ರೆ. ನನ್ನ ಕೊಲೀಗ್ಸ್ ಯಾರಾದರೂ ನೋಡ್ತಾ ಇದ್ದರೆ ಅವ್ರಿಗೆ ನಾನು ಈ ಅವರು ತುಂಬ ಖುಷಿ ಪಡ್ತಾರೆ. ನಾನು ನಮ್ಮ ಯಜಮಾನ್ರಿಗೆ ಹೇಳಿದೆ, ನೋಡಿರಿ ನಮ್ಮ ಬಾಸು ಫ್ಯಾಬ್ರಿಕಾನ ಬಾಸ್ ಅವ್ರದ್ದು ಬೋರ್ಡ್ ನೋಡಿ ನೋಡಿ ಅದೇ ಅಂತ ನಾನು ತೋರಿಸ್ದೆ. ನಾನು ಗರ್ಭಗುಡಿ ಅಲ್ಲಿ ಗರ್ಭಗುಡಿ ಹತ್ರ ಒಳಗಡೆ ಹೋಗ್ತಾ ಇದ್ದೀನಿ, ಎಂಟ್ರಿ ಆಗ್ತಾ ಇದ್ದೀನಿ. ಅವಾಗ ನಮ್ಮ ಮನೆಯವ್ರಿಗೆ ತೋರಿಸ್ದೆ, ಓ ಹೌದಲ್ವಾ ಹೌದಲ್ವಾ, ಫೋಟೋ ತಗೋ ಒಂದು ಫೋಟೋ. ಇಲ್ಲ ಬಿಡಿ, ಫೋಟೋ ಏನು ತಗೊಳ್ ತಗೊಳ್ಳೋದು ಬೇಕಾಗಿಲ್ಲ, ಅವ್ರು ಸಿಕ್ಕಾಪಟ್ಟೆ ಫೇಮಸ್ ಇದ್ದಾರೆ ಅಂತ ಹೇಳಿದೆ. ಆಮೇಲೆ ಅಲ್ಲಿ ಹೋಗಿ ದೇವಸ್ಥಾನದಲ್ಲಿ ಅವ್ರ ಹೆಸರು ಬೇಡ ಬೇಡ ಅದೆಲ್ಲ ಏನೂ ಬೇಡ, ನನಗೆ ಆ ಥರ ಇಷ್ಟ ಆಗಲ್ಲ, ದೇವ್ರು ನಮಗೆ ದರ್ಶನ ಕೊಡೋದಿದ್ದರೆ ಅವ್ರು ನನ್ನ ಮೇಲೆ ಪ್ರೀತಿ ಇದೆ, ಅಮ್ಮನಿಗೆ ದರ್ಶನ ಆಗುತ್ತೆ ಆರಾಮ್ಸೆ. ಸ್ವಲ್ಪ ರಶ್ ಇತ್ತು, ಭಾನುವಾರ ಅಲ್ವಾ, ಸೊ ದರ್ಶನವೂ ಆರಾಮ್ಸೆ ಆಯಿತು. ಬಾಗ್ನದ ಪ್ಯಾಕೆಟ್ ಸಿಕ್ತು, ಲಡ್ಡುಗಳು ಸಿಕ್ತು, ಪ್ರಸಾದ ಸಿಕ್ತು. ಸ ಊಟನೂ ಮಾಡಿಕೊಂಡು ಖುಷಿಯಾಗಿ ಮೈಸೂರೆಲ್ಲ ಸುತ್ತಾಡಿಕೊಂಡು ಮೈಸೂರು ನೋಡಿಕೊಂಡು ಬಂದ್ವಿ. ಮೈಸೂರು ಅಂದರೆ ನನಗೆ ತುಂಬ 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 ಖುಷಿ ಇದೆ. ಮೈಸೂರು ಅಲ್ಲಿ ಒಂದು ಸಾಂಸ್ಕೃತಿಕ ನಗರಿ, ಮಹಾರಾಜರ ಸಿಟಿ, ತುಂಬ ತುಂಬ ನನಗೆ ಪ್ರೀತಿ ಖುಷಿ ಇದೆ ಮೈಸೂರು ಅಂದರೆ. ಮೈಸೂರು ಬಗ್ಗೆ ಎಷ್ಟು ಹೇಳಿದ್ರೂ ಸಾಕಾಗಲ್ಲ. ಅಲ್ಲಿ ಸಾಕ್ಷಾತ್ ಚಾಮುಂಡೇಶ್ವರಿ ಅಮ್ಮ ಬೆಟ್ಟದ ಮೇಲೆ ಕೂತಿದ್ದಾರೆ. ಹಾಗಾಗಿನೇ ಅದೊಂದು ಟೂರಿಸಮ್ ಪ್ಲೇಸ್ ಕೂಡ ಆಗುತ್ತೆ. ಮತ್ತು ಅಲ್ಲಿ ಇನ್ನೊಂದು ಏನು ರೂಲ್ಸ್ ಇದೆ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ನಾನು ಇವತ್ತು ಹೇಳ್ತೀನಿ. ಅಲ್ಲಿ ಅಪಾರ್ಟ್ಮೆಂಟ್ಗಳು ಬರಲ್ಲ ಯಾವುದೇ ಕಾರಣಕ್ಕೂ. ಐದು ಫ್ಲೋರು ಆರು ಫ್ಲೋರು ಕಮರ್ಷಿಯಲ್ ದೊಡ್ಡ ದೊಡ್ಡದಾಗಿ ಅಪಾರ್ಟ್ಮೆಂಟ್ಗಳು ಮಾಡೋದು ಅದೆಲ್ಲನೂ ಅಲ್ಲಿ ಯಾವುದೇ ಕಾರಣಕ್ಕೂ ಮಾಡಲ್ಲ. ಯಾಕೆಂದರೆ ಅಲ್ಲಿ ಗೌರ್ಮೆಂಟಿಂದ ಒಂದು ತುಂಬ ವರ್ಷದಿಂದನೂ ಗೌರ್ಮೆಂಟಲ್ಲಿ ಒಂದು ರೂಲ್ಸ್ ಇದೆ. ಏನು ಅರಮನೆ ಹೈಟ್ ಇದೆಯಲ್ಲ, ಆ ಅರಮನೆ ಹೈಟ್ಗಿಂತ ಯಾವುದೇ ಒಂದು ಕಟ್ಟಡ, ಕನ್ಸ್ಟ್ರಕ್ಷನ್, ಬಿಲ್ಡಿಂಗ್, ಅಪಾರ್ಟ್ಮೆಂಟ್ ಯಾವುದೂ ಬರೋ ಹಾಗಿಲ್ಲ ಅಂತ ಒಂದು ಗೌರ್ಮೆಂಟ್ ರೂಲ್ಸ್ ಮಾಡಿದೆ. ಅದಂತೂ ಸೂಪರ್ ಆಗಿರೋ ಒಂದು ರೂಲ್ಸ್ ಅಂತ ನಾನು ಹೇಳ್ತೀನಿ ನಿಜವಾಗ್ಲೂ. ಒಂಥರ ಅಲ್ಲಿ ಜನನೂ ತುಂಬ ತುಂಬ ಒಳ್ಳೆಯ ಜನ, ತುಂಬ ನಿಷ್ಕಲ್ಮಶ ಒಂದು ಮನಸ್ಸು, ಆಮೇಲೆ ಸಂಸ್ಕೃತಿ, ಸಾಂಸ್ಕೃತಿಕ ನಗರಿ ಅಲ್ವಾ. ಸೊ ಹಾಗಾಗಿನೇ ನನಗೆ ತುಂಬ ಖುಷಿ ಇತ್ತು ಮೈಸೂರು ನೋಡ್ಕೊಂಡು ಬಂದಿದ್ದು, ಸುತ್ತಾಡಿಕೊಂಡು ಓಡಾಡ್ಕೊಂಡು ಬಂದ್ವಿ ಅಂತ ಹೇಳ್ತೀನಿ. ಇದೊಂದು ಅಪ್ಡೇಟ್ ಕೊಡಬೇಕಾಗಿತ್ತು. ಅದು ಅಮ್ಮನವ್ರ ದರ್ಶನ ಮಾಡಿದ್ದು ನನಗೆ ಖುಷಿ ಆಯಿತು. ಇವಾಗ ಇವತ್ತು ಮನೆ ನೋಡೋಕ್ಕೆ ಹೋಗಬೇಕು, ಕ್ಲಾಸಿಗೆ ಹೋಗಬೇಕು, ಮನೆ ಕೆಲಸ ಮಾಡ್ಕೊಳ್ಬೇಕು, ನಮ್ಮ ಇಶಾನಿನೂ ನೋಡ್ಕೊಳ್ಬೇಕು. ತುಂಬ ಕೆಲಸಗಳು ಆಗಿದೆ. ನನಗೆ ತುಂಬ ಟೆನ್ಷನ್ ಕೂಡ ಆಗುತ್ತೆ ಒಂದೊಂದು ಸಾರಿ. ಓಡಾಡ್ತಾ ಇರ್ತೀವಲ್ವ, ಸೊ ಎಲ್ಲ ಬೇಗ ಆಗಬೇಕು, ಬೇಗ ಶಿಫ್ಟಿಂಗ್ ಮಾಡೋದನ್ನು ಸುಮ್ಮನೆ ಅಲ್ಲ. ಹಾಗಾಗಿನೇ ಇದೊಂದು ಅಪ್ಡೇಟ್ ಕೊಡಬೇಕು ಅಂತಲೇ ನಾನು ನಿಮಗೆ ಹೇಳಿದೆ. ಇಷ್ಟೇ. ನಾನು ಆ ತಾಯಿ ಜಗನ್ ಏನನ ಬರಲಿ, ಏನೇನ ಆಗಲಿ, ಏನೇನ ಹೋಗಲಿ, ಆ ತಾಯಿ ಜಗನ್ಮಾತೆ ಕೃಪೆ ಆಶೀರ್ವಾದ, ನಮ್ಮ ತಂದೆ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಸದಾ ಇದ್ದರೆ ನನಗೆ ಅದೇ ಒಂದು ನೂರು ಕೋಟಿ ಆಸ್ತಿ ನನಗೆ. ಆ ಜಗನ್ಮಾತೆ ಆಶೀರ್ವಾದ, ನಮ್ಮ ತಂದೆ ಆಶೀರ್ವಾದನೇ ನೂರು ಕೋಟಿ ಆಸ್ತಿ ನನಗೆ ಸಾಕು. ಇಲ್ಲಿ ಇವತ್ತುವರೆಗೂ ನನಗೆ ಯಾವುದಕ್ಕೂ ಕೊರತೆ ಮಾಡಿಲ್ಲ. ನಾನು ಇವತ್ತು ಇದು ಬೇಕು, ನಾನು ಇವತ್ತು ಇಲ್ಲಿ ಹೋಗಬೇಕು, ನಾನು ಇದು ನಂಗೆ ಬೇಕು ಅಂದರೆ ನನಗೆ ಅದು ಸಿಕ್ಕೇ ಸಿಕ್ಕಿದೆ. ಹಾಗಂತ ಏನು ದೊಡ್ಡ ವೈಡೂರ್ಯ ವಜ್ರ ಕಿರೀಟ ಬೇಕು ಅಂತ ನಾನು ಆ ದುರಾಸೆ ಪಟ್ಟಿಲ್ಲ. ನನಗೆ ಭಗವಂತ ಜಗನ್ಮಾತೆ ಎಷ್ಟು ಖುಷಿಯಾಗಿಟ್ಟಿದ್ದಾರೋ ನಾನು ಅಷ್ಟರಲ್ಲಿ ತೃಪ್ತಿಯಾಗಿದ್ದೀನಿ, ಸಂತೃಪ್ತಿಯಾಗಿದ್ದೀನಿ ಅಷ್ಟೇ. ಮೋಸ ಮಾಡಿದವ್ರಿಗೆ, ನನಗೆ ಅನ್ಯಾಯ ಮಾಡಿದವ್ರಿಗೆ, ನನಗೆ ಹಿಂಸೆ ಕೊಟ್ಟಿರೋರಿಗೆ ಆ ಜ ಜಗನ್ಮಾತೆ ನೋಡ್ಕೊಳ್ತಾರೆ ಅಷ್ಟೇ, ಆ ದೇವ್ರು ನೋಡ್ಕೊಳ್ತಾರೆ. ಅದೇ ಹೇಳ್ತಾರಲ್ಲ, ಅವ್ರ ಪಾಪ ಪುಣ್ಯ ಅವ್ರವ್ರ ಸುತ್ತ ಅಂತ, ಅಷ್ಟೇ ನಾನು ಹೇಳೋಕ್ಕಾಗೋದು. ಇವತ್ತಿನ ಒಂದು ಅಪ್ಡೇಟ್ ಇದಾಗಿತ್ತು ಅಂತ ಹೇಳ್ತೀನಿ. ನೆಕ್ಸ್ಟ್ ಒಂದು ಕ್ಲಿಪ್ಪಿಂಗಲ್ಲಿ, ಅಂದರೆ ಇದಕ್ಕಿಂತ ಬಿಫೋರು ಎಲ್ಲ ಕ್ಲಿಪ್ಪಿಂಗ್ ಹಾಕ್ಬೋದು, ನೆಕ್ಸ್ಟ್ ಕ್ಲಿಪ್ಪಿಂಗು ಹಾಕ್ಬೋದು. ಮೈಸೂರಿನ ಒಂದು ಮೈಸೂರಿಗೆ ಹೋಗಿ ಬಂದಿರೋ ಕ್ಲಿಪ್ಪಿಂಗ್ ಕೂಡ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ನನ್ನ ವ್ಲಾಗ್ಗೆ ಸಪೋರ್ಟ್ ಮಾಡಿ, ನನಗೆ ನಿಮ್ಮ ಪ್ರೀತಿ ಆಶೀರ್ವಾದ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ನನ್ನ ವ್ಲಾಗ್ಗಳ್ನ ವಾಚ್ ಮಾಡಿ. ಯಾರೂ ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ, ಏನೂ ಅಂಥದ್ದು ಇಲ್ವಲ್ಲ, ಏನು ಇನ್ಫಾರ್ಮೇಷನ್ ಇನ್ಫಾರ್ಮೇಟಿವ್ ಆಗಿಲ್ಲ, ಏನೋ ಒಂದು ಕಂಟೆಂಟ್ ಇಲ್ಲ, ಹಾಗೆ ಹೀಗೆ ಅಂತ. ನಾ ಇವು ಏನು ಒಂದು ಒಂದು ಹೆಣ್ಣು ಒಂದು ಹೆಣ್ಣು ಮಗಳು ಎಲ್ಲ ಫೇಸ್ ಮಾಡಿಕೊಂಡು ಬೆಂಗಳೂರಲ್ಲಿ ಇದ್ಕೊಂಡು ಪ್ರತಿಯೊಂದನ್ನು ಮಾಡಬೇಕು ಅಂದರೆ ಅಷ್ಟೊಂದು ಸುಲಭ ಅಲ್ಲ, ಆಯಿತಾ? ಎಲ್ಲನೂ ಒಂದು ಶಿಫ್ಟಿಂಗ್ ಆಗಲಿ, ಒಂದು ಕೆಲಸದ್ದಾಗಲಿ, ಒಂದು ಕಡೆ ಹೋಗೋದಾಗಲಿ ಬರೋದಾಗಲಿ, ಜೀವನ ಅಂತೂ ಅಷ್ಟೊಂದು ಈಸಿ ಆಗಿಲ್ಲ. ಎಲ್ಲರಿಗೂ ಸಪೋರ್ಟ್ ಒಬ್ಬರು ಇದ್ದೇ ಇರ್ತಾರೆ, ತುಂಬ ಸಪೋರ್ಟ್ ಇರ್ತಾರೆ. ನನಗೆ ಇಲ್ಲಿ ಯಾರೂ ಸಪೋರ್ಟ್ ಇಲ್ಲ. ಯಾರ ಜೊತೆ ನಾನು ಅಂದರೆ ಎಲ್ಲ ಫ್ರೆಂಡ್ಸು ಅವರು ಇವರು ಅಂತ ಎಲ್ಲ ಅವ್ರವ್ರ ಅವ್ರವ್ರ ಲೈಫಲ್ಲಿ ಅವ್ರವ್ರ ಕಷ್ಟ, ಅವ್ರವ್ರು ಬ್ಯುಸಿಯಾಗಿರ್ತಾರೆ. ನಾವು ಚೆನ್ನಾಗಿದ್ದೀವಿ ಅಂದರೆ, ಖುಷಿಯಾಗಿದ್ದೀವಿ ಅಂದರೆ ಎಲ್ಲರೂ ಇರ್ತಾರೆ ಅಷ್ಟೇ. ಸೊ ಹಾಗಾಗಿನೇ ನನಗೆ ಯಾವುದೋ ಒಂದು ಸಪೋರ್ಟ್ ಇಲ್ಲ. ನಾನು ಅಲೋನಾಗಿಯೇ ಇದ್ಕೊಂಡು ಆ ಜಗನ್ಮಾತೆ ನನ್ನ ಜೊತೆ ಇರೋದ್ರಿಂದ ನಾನೆಲ್ಲ ಮಾಡ್ತಾಯಿದ್ದೀನಿ. ನಮ್ಮ ಕುಲದೇವಿ ಆ ಜಗನ್ಮಾತೆ ಆಶೀರ್ವಾದನೇ ಇರೋದ್ರಿಂದನೂ ನಾನು ದೇವ್ರಿಗೆ ಭಕ್ತಿಯಿಂದ ಭಾವ ಭಕ್ತಿ ಮತ್ತು ಒಂದು ಎಲ್ಲ ಆತ್ಮಸಾಕ್ಷಿಯಿಂದ ನಾನು ದೇವ್ರ ಹತ್ರ ಒಂದು ಕೇಳ್ಕೊಳ್ಳೋದ್ರಿಂದ, ದೇವ್ರನ್ನ ನಂಬಿರೋದ್ರಿಂದ ನಾನು ಏನೇ ಒಂದು ಕೆಲಸ ಮಾಡಬೇಕಂದ್ರೂ ಅದು ಇದಾಗಬೇಕು ಇದಾಗಬೇಡ ಆ ಅಮ್ಮನಿಗೆ ಬಿಟ್ಟಿರುತ್ತೆ. ಹಾಗಾಗಿನೇ ಸ್ವಲ್ಪ ನನ್ನ ಚಾನಲ್ಗೆ ನೀವು ಪ್ರೀತಿ ಒಂದು ಆಶೀರ್ವಾದ ಮಾಡಿ, ನೀವು ಸಬ್ಸ್ಕ್ರಿಪ್ಷನ್ ಮಾಡಿ, ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ನಾನು ಸ್ವಲ್ಪ ಕೆಲ್ ನನ್ನ ಕೆಲಸಗಳೇ ತುಂಬ ಬ್ಯುಸಿ ಆಗಿದ್ದೀನಿ ನಾನು. ನೋಡಿ, ನನಗೆ ಎಷ್ಟು ಟಯರ್ಡ್ ಆಗಿದ್ದೀನಿ ಅಂದರೆ ತುಂಬ ಟಯರ್ಡ್ ಆಗಿದೆ. ಆದರೂ ಇವಾಗ ತುಂಬ ಕೆಲಸ ಇದೆ. ನಾನು ಇವಾಗ ಮನೆ ನೋಡೋಕ್ಕೂ ಹೋಗಬೇಕು, ಈವನ್ ಕ್ಲಾಸಿಗೆ ಕೂಡ ಹೋಗಬೇಕು. ನೋಡಿ ನೋಡಿ ಆಮೇಲೆ ಆವಾಗಲೇ ಶೇರ್ ಮಾಡ್ತೀನಿ ನಾನು ಯಾವಾಗ ಮತ್ತೆ ಮನೆಗೆ ಶಿಫ್ಟ್, ಹಾಲು ಉಕ್ಸಿ ಮನೆಗೆ ಶಿಫ್ಟ್ ಮನೆಗೆ ಶಿಫ್ಟಾಗಿ ಒಂದು ಪೂಜೆ ಏನಾದರೂ ಮನೆಯಲ್ಲಿ ಮಾಡಿಕೊಂಡು ನಾವು ನೆಮ್ಮದಿಯಾಗಿರಬೇಕು ಅಂತ ಒಂದು ದೇವ್ರ ಹತ್ರ ಕೇಳ್ಕೊಂಡು ಹೋಗ್ತೀವೋ, ಮನೆ ಶಿಫ್ಟ್ ಆದಮೇಲೇ, ಹಾಲು ಉಕ್ಸಿದ ಮೇಲೇ ನಾನು ಆ ಮನೆಯದು ಆ ಒಂದು ನಮ್ಮ ಮುಂದಿನ ಒಂದು ರೆಸಿಪಿಗಳಾಗಲಿ ಏನೇ ಆಗಲಿ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ಖುಷಿ ಪಡ್ತೀನಿ ಅಂತ ಹೇಳ್ತೀನಿ. ಇವಾಗ ನನಗೆ ಶಿಫ್ಟ್ ಆಗೋವರೆಗೂ ತುಂಬ ಟೆನ್ಷನ್ಸ್ ಇದೆ, ತುಂಬಾ ಯೋಚನೆಗಳಿದೆ. ಹಾಗಾಗಿನೇ ಸ್ವಲ್ಪ ಪ್ರೆಷರ್ ಇರೋದ್ರಿಂದ ನಾನು ಇಷ್ಟನ್ನೇ ಶೇರ್ ಮಾಡೋಕ್ಕಾಗೋದು ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಕೋಆಪ್ರೇಟ್ ಮಾಡಿ, ಯಾರೂ ಏನೂ ಬೇಜಾರು ಮಾಡ್ಕೊಳ್ಬೇಡಿ ಅಂತ ನಾನು ಕೇಳ್ಕೊಳ್ತೀನಿ. ಇಷ್ಟೇ ಇವತ್ತಿನ ವ್ಲಾಗ್.